ಇದುವೇ ಗೋವಾದಲ್ಲಿ ಪೋಂಡಾ ಹತ್ತಿರ ಇರುವಂತಹ ಶಾಂತದುರ್ಗ ದೇವಸ್ಥಾನ. ನೋಡಿ ಇಲ್ಲಿ ದೇವಸ್ಥಾನ ಎಷ್ಟು ಸುಂದರವಾಗಿದೆ, ಅದ್ಭುತವಾಗಿದೆ. ನಯ್ಯೆ ಕಡಿಮೆ ಒಂದು ಕಾಡಿನ ಮಧ್ಯೆ ಇರುವಂತಹ ದೇವಸ್ಥಾನ. ಇಲ್ಲೆಲ್ಲ ಬಿಲ್ಡಿಂಗ್ ಕಾಂಪ್ಲೆಕ್ಸ್ ಇದೆ, ಸುತ್ತಮುತ್ತ ರೂಮ್ಸ್ಗಳಿದ್ದಾವೆ. ನೀವೇನಾದರೂ ಇಲ್ಲಿ ಬಂದು ದೇವಸ್ಥಾನದಲ್ಲಿ ಇರಬೇಕು ಅಂದರೆ ನಿಮಗೆ ರೂಮ್ಗಳ ವ್ಯವಸ್ಥೆ ಕೂಡ ಇಲ್ಲಿ ಇದೆ ಸ್ನೇಹಿತರೆ. ಸ್ನೇಹಿತರೆ, ಗೋವಾದ ಪ್ರಸಿದ್ಧ ಬೀಚ್ಗಳನ್ನು ನೀವು ನೋಡಿದ್ದೀರಾ. ಆದರೆ ಇವತ್ತು ನಾನು ಗೋವಾದ ಮತ್ತು ದಕ್ಷಿಣ ಭಾರತದ ಪ್ರಸಿದ್ಧ ಶಾಂತದುರ್ಗ ದೇವಸ್ಥಾನಕ್ಕೆ ನಿಮ್ಮನ್ನು ಇವತ್ತು ಕರ್ಕೊಂಡ್ಬಂದಿದ್ದೀನಿ. ಇದುವೇ ಗೋವಾದಲ್ಲಿ ಪೋಂಡಾ ಹತ್ತಿರ ಇರುವಂತಹ ಶಾಂತದುರ್ಗ ದೇವಸ್ಥಾನ. ಇದು ಗೌಂಡ ಸಾರಸ್ವತ ಬ್ರಾಹ್ಮಣರ ಕುಲದೇವತೆ. ನೋಡೋಕ್ಕೆ ಇದರ ಆರ್ಕಿಟೆಕ್ಚರು ಅಥವಾ ಒಂದು ವಾಸ್ತುಶಿಲ್ಪ ಹೆಚ್ಚಾಗಿ ಚರ್ಚ್ ಥರನೇ ಕಾಣ್ತಾ ಇದೆ. ಅಂದರೆ ಯಾವ ಥರ ಇನ್ಫ್ಲುಯೆನ್ಸ್ ಇರುತ್ತೆ ನೋಡಿ ಆ ಪ್ರದೇಶಗಳಲ್ಲಿ ಹೋದಾಗ ಈ ಒಂದು ದೇವಸ್ಥಾನಗಳು ಸಹಿತ ನಿಮಗೆ ಅದೇ ಥರ ಕಾಣುತ್ತೆ. ಇಲ್ಲಿ ನಿಮಗೆ ಹೋದ ಹಾಗೆ ಇದು ದೊಡ್ಡ ಎಂಟ್ರೆನ್ಸು, ಬಂದ ತಕ್ಷಣ ಇಲ್ಲಿ ಪ್ರಾಂಗಣ ಕೂಡ ಇದೆ. ನೋಡಿ ಇಲ್ಲಿ ದೇವಸ್ಥಾನ ಎಷ್ಟು ಸುಂದರವಾಗಿದೆ, ಅದ್ಭುತವಾಗಿದೆ. ಶಾಂತದುರ್ಗ ದೇವಸ್ಥಾನ ಈ ಪೋಂಡಾ ನಗರದಿಂದ ಕೇವಲ ಒಂದು ಎಂಟು ಕಿಲೋಮೀಟರ್ ದೂರದಲ್ಲಿದೆ. ಮಡ್ಗಾವಿಂದ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಕಿಲೋಮೀಟರ್ ಅನ್ಬೋದು, ಪಣಜಿಯಿಂದನೂ ಒಂದು ಮೂವತ್ತು ಕಿಲೋಮೀಟ್ರು. ಹೀಗೆ ಈ ದೇವಸ್ಥಾನದ ಒಂದು ದೂರವನ್ನು ಹೇಳಬೇಕಂದ್ರೆ, ಇನ್ನು ನೀವು ಹುಬ್ಬಳ್ಳಿ ಧಾರವಾಡದಿಂದ ಬರಬೇಕು ಅಂದರೆ ಹೆಚ್ಚು ಕಡಿಮೆ ನೂರ ಐವತ್ತು ಕಿಲೋಮೀಟ್ರು, ಬೆಂಗಳೂರಿಂದ ಸುಮಾರು ಒಂದು ಆರುನೂರು ಕಿಲೋಮೀಟ್ರ್ ಆಗ್ಬೋದು ಅನ್ಕೊತೀನಿ. ಇದು ನೋಡಿ ಯಾವ ಥರ ಇದೆ ಇಲ್ಲಿ ಮುಂದೆ ಎದುರುಗಡೆ ಸ್ತಂಭ ಯಾವ ಥರ ಇದೆ. ಯಾಕಂದರೆ ನೀವು ದಕ್ಷಿಣ ಭಾರತದಲ್ಲಿ ಅಥವಾ ಉತ್ತರ ಭಾರತದಲ್ಲೂ ಕೂಡ ಈ ಥರ ಇಷ್ಟು ದೊಡ್ಡದಾಗಿರೋದಿಲ್ಲ. ಅಂದರೆ ಅಗಲ ಹೇಳ್ತಾ ಇದ್ದೀನಿ ನಾನು ಸ್ತಂಭಗಳು, ಬಟ್ ಇಲ್ಲಿ ಬೇರೆಯ ಒಂದು ಚಿತ್ರಣ ಇದೆ. ಇದು ಇಲ್ಲಿಂದ ಮೇನ್ ಎಂಟ್ರೆನ್ಸು, ಒಳಗಡೆ ಸಿಗೋಣ. ಹಾಂ, ಎಂಟ್ರೆನ್ಸ್ ಬಂದ್ಬಿಟ್ಟು ಈ ಕಡೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಸುತ್ತಮುತ್ತ ನಿಮಗೆ ಕಾಂಪ್ಲೆಕ್ಸ್ ಇದ್ದ ಹಾಗೆ ಇದೆ, ಎಲ್ಲ ಅಂಗಡಿಗಳು ಕೂಡ ಇದೆ, ಸೀರೆ ಅಂಗಡಿ ಕೂಡ ಇದೆ ಇಲ್ಲಿ. ಎಂಟ್ರೆನ್ಸ್ ನೋಡ್ಬೇಕೀಗ ಎಲ್ಲಿಂದ ಬಿಡ್ತಾ ಇದ್ದಾರೆ ಅಂತ. ಇದು ನೋಡಿದರೆ ನನಗೆಲ್ಲೋ ದೊಡ್ಡ ಚರ್ಚ್ ಥರ ಕಾಣ್ತಾ ಇದೆ, ಆರ್ಕಿಟೆಕ್ಚರು ಅದೇ ಥರ ಕಾಣುತ್ತೆ. ಪದೇ ಪದೇ ಅದನ್ನೇ ಹೇಳ್ತಾ ಇದ್ದೀನಿ ನಿಮಗೆ.
ಹಿಂದ್ಗಡೆ ಇಲ್ಲೆಲ್ಲ ರೂಮ್ಸ್ಗಳು ಕೂಡ ಇದೆ ಅಂದ್ಕೊತೀನಿ. ಆಗಲೇ ನಾವಿಲ್ಲಿ ಹಿಂದ್ಗಡೆ ಬಂದಿದ್ದೀವಿ. ಇಲ್ಲಂತೂ ಏನೋ ಕಾಣ್ತಾ ಇಲ್ಲ, ಅದೇ ಇರ್ಬೋದು ಅಂದ್ಕೊತೀನಿ. ನಯ್ಯೆ ಒಳಗಡೆ ನಾವೀಗ ದರ್ಶನ ಪಡೆದು ಬಂದ್ವಿ. ಒಳ್ಳೆ ಆರತಿ ಆಯಿತು. ಆದರೆ ಅಲ್ಲಿ ಒಳಗಡೆ ಶೂಟ್ ಮಾಡೋಕ್ಕೆ ಅವಕಾಶ ಇರಲಿಲ್ಲ. ಇಲ್ಲಿ ನೋಡಿ, ಇಲ್ಲಿ ದೇವಸ್ಥಾನದ ಹೊರಗಡೆ ಬಂದ್ವಿ ಈಗ. ಬಟ್ ಇಲ್ಲಿ ನಿಮಗೆ ವಿಡಿಯೋ ಶೂಟ್ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಒಳ್ಳೆಯ ದರ್ಶನ ಆಯಿತು. ಶಾಂತಂ ದುರ್ಗಾದೇವಿ ಒಂದು ಅವತಾರವನ್ನು ನಾವು ಕಣ್ಣಾರೆ ನೋಡಿದ್ದಾಯಿತು. ನಿಜಕ್ಕೂ ನಾವು ಆ ದೇವಿಯ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ನಾವು ಆಶಿಸ್ತೇವೆ. ಈ ದೇವಸ್ಥಾನ ನೋಡಿ, ಹೆಚ್ಚು ಕಡಿಮೆ ಒಂದು ಕಾಡಿನ ಮಧ್ಯೆ ಇರುವಂತಹ ದೇವಸ್ಥಾನ. ಇಲ್ಲೆಲ್ಲ ಬಿಲ್ಡಿಂಗ್ ಕಾಂಪ್ಲೆಕ್ಸ್ ಇದೆ, ಸುತ್ತಮುತ್ತ ರೂಮ್ಸ್ಗಳಿದ್ದಾವೆ. ನೀವೇನಾದರೂ ಇಲ್ಲಿ ಬಂದು ದೇವಸ್ಥಾನದಲ್ಲಿ ಇರಬೇಕು ಅಂದರೆ ನಿಮಗೆ ರೂಮ್ಗಳ ವ್ಯವಸ್ಥೆ ಕೂಡ ಇಲ್ಲಿ ಇದೆ ಸ್ನೇಹಿತರೆ. ಬಟ್ ಇಂತಹ ಒಂದು ದೇವಸ್ಥಾನದ ವಾಸ್ತುಶಿಲ್ಪವನ್ನು ನಾನು ಯಾವತ್ತೂ ನೋಡಲಿಲ್ಲ. ಇಲ್ಲಿಯ ಒಂದು ಏನು ದೀಪಸ್ತಂಭ ಏನಿದೆ, ನಿಜಕ್ಕೂ ಅದ್ಭುತವಾದಂತಹ ಒಂದು ವಾಸ್ತುಶಿಲ್ಪದ ಪರಿಚಯ ಅಂತಲೇ ಹೇಳ್ಬೋದು. ಅಲ್ಲಿ ಕ್ಯಾಂಟೀನ್ ಅಂತ ಕೂಡ ಬರೆದಿದ್ದಾರೆ. ಆಮೇಲೆ ಸಂತ ಸಂತರ್ಪಣಾ ಹಾಲ್ ಅಂತಿದೆ ಇಲ್ಲಿ. ಸೊ ಇವೆಲ್ಲ ಫೆಸಿಲಿಟೀಸ್ ಎಲ್ಲ ಇದೆ ಇಲ್ಲಿ. ನೀವು ಇಲ್ಲಿ ಬಂದರೆ ಈ ದೇವಸ್ಥಾನಕ್ಕೆ ತಪ್ಪದೇ ಭೇಟಿ ಕೊಡಬೇಕು. ಗೋವಾದಲ್ಲಿ ಬಂದರೆ ದೊಡ್ಡದಾದಂಥ ತುಳಸಿ ಕಟ್ಟೆ ಕೂಡ ಇಲ್ಲಿದೆ. ನೀವು ನೋಡ್ತಾ ಇದ್ದೀರಾ ಈ ಒಂದು ಎಷ್ಟು ಒಂದು ಶಾಂತತೆಯಿಂದಿರುವಂಥ ಶಾಂತದುರ್ಗ ದೇವಸ್ಥಾನ ನಿಜಕ್ಕೂ ಒಂದು ಅವಿಸ್ಮರಣೀಯ ಒಂದು ದೇವಸ್ಥಾನ ಅಂತಲೇ ಹೇಳ್ಬೋದು ಸ್ನೇಹಿತರೆ.